ಇದು ಕಣ್ಣೀರ ಕಡಲನ್ನ ದಾಟಿ ಬಂದ ತಾರೆಯ ಕತೆ. ಇದು ಸಮಂತಾ ಎಂಬ ಫೀನಿಕ್ಸ್ ಹಕ್ಕಿಯ ಕತೆ. ಒಂದು ನಗುವಿನ ಹಿಂದಿರುವಂತ ಕತೆ. ಆ ಒಂದು ನಗು, ಕೇವಲ ಅದೊಂದೇ ಒಂದು ನಗು ಇಡೀ ದಕ್ಷಿಣ ಭಾರತವನ್ನೇ ಮರಳು ಮಾಡಿತ್ತು. ಈಗ ಚಿತ್ರದ ಮೂಲಕ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಸಮಕ್ಕೆ ನಟನೆಯ ಪಟ್ಟುಗಳನ್ನ ತೋರಿಸಿದ್ದ ಸಹಜ ಸ್ನಿಗ್ಧ ಸುಂದರಿ, ಏ ಮಾಯ ಚೇಸಾವೆ ಅಂತ ಹುಡುಗರು ಹಗಲುಗನಸು ಕಾಣುವಂತೆ ಮಾಡಿದ್ದಂತ ಆ ಚೆಲುವೆ ಬೆಳ್ಳಿ ಪರದೆಯ ಮೇಲೆ ಬಂದ್ರೆ ಸಾಕು, ಥಿಯೇಟರ್ಗಳಲ್ಲಿ ಶಿಳ್ಳೆಗಳ ಮೇಲೆ ಶಿಳ್ಳೆ ಬೀಳ್ತಾ ಇತ್ತು. ಅವಳೇ ನಮ್ಮೆಲ್ಲರ ಪ್ರೀತಿಯ ಸ್ಯಾಮ್, ಅಂದ್ರೆ ನಮ್ಮ ಸಮಂತಾ ರುತ್ ಪ್ರಭು. ಆದ್ರೆ ಆ ಬಣ್ಣದ ಪ್ರಪಂಚದ ಅಬ್ಬರದ ನಡುವೆ ಆ ನಗುವಿನ ಹಿಂದೆ ಅಡಗಿದ್ದಂಥ ನೋವು ಮಾತ್ರ ಯಾರಿಗೂ ಕಾಣಿಸ್ಲಿಲ್ಲ. ಎತ್ತರೆತ್ತರಕ್ಕೆ ಏರಿದಷ್ಟೇ ವೇಗವಾಗಿ ಆಳಕ್ಕೆ ಬಿದ್ದಂಥ ಆ ಮನಸ್ಸು ಮತ್ತೆ ಎದ್ದು ನಿಲ್ಲೋಕೆ ಪಟ್ಟಂತ ಪಾಡು ಅಷ್ಟಿಷ್ಟಲ್ಲ. ಪ್ರೀತಿ, ಮದುವೆ, ಡಿವೋರ್ಸ್ ಅನ್ನೋ ಚಕ್ರವ್ಯೂಹಗಳು, ಅದರ ಬೆನ್ನಲ್ಲೇ ಆವರಿಸಿದಂತಹ ಭಯಾನಕ ಕಾಯಿಲೆ, ಇವೆಲ್ಲವನ್ನ ಮೀರಿ ಇವತ್ತು ಆಕೆ ಮತ್ತೆ ಮದುವೆಯಾಗಿ ಹೊಸ ಬದುಕಿಗೆ ಕಾಲಿಟ್ಟಿದ್ದಾರೆ. ಇಂದು ನಾನು ಹೇಳ್ತಿರೋದು ಕೇವಲ ಒಬ್ಬ ನಟಿಯ ಕತೆ ಮಾತ್ರ ಅಲ್ಲ, ಬೂದಿಯಿಂದ ಎದ್ದು ಬಂದಂತಹ ಫೀನಿಕ್ಸ್ ಹಕ್ಕಿಯ ಕತೆ ಅನ್ಕೊಳ್ಳಿ. ಬನ್ನಿ, ಸಮಂತಾ ಅನ್ನೋ ತಾರೆಯ ಬದುಕಿನ ಪುಟಗಳನ್ನ ಒಂದಷ್ಟು ತಿರುವಾಕೋಣ. ನಾನು SURABHI RENUKAMBIKE, Peepal ಟಿವಿಯಿಂದ. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ, ಹಾಗೆ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎರಡ್ ಸಾವಿರದ ಹತ್ತರಲ್ಲಿ ತೆರೆ ಕಂಡಂತ ಏ ಮಾಯಾ ಚೇಸಾವೆ ಸಿನಿಮಾ ಸಮಂತಾ ಬದುಕನ್ನ ಬದಲಾಯಿಸಿತ್ತು. ಅಲ್ಲಿ ಸಿಕ್ಕಿದ್ದು ಕೇವಲ ಸ್ಟಾರ್ಗಿರಿ ಮಾತ್ರ ಅಲ್ಲ, ಅವರ ಬದುಕಿನ ರಾಜ್ಕುಮಾರ ಕೂಡ ಹೌದು. ಅಕ್ಕಿನೇನಿ ನಾಗಚೈತನ್ಯ ಮತ್ತೆ ಸಮಂತಾ ಜೋಡಿ ಅಂದ್ರೆ ಅಭಿಮಾನಿಗಳಿಗೆ ಬಹಳ ಅಚ್ಚುಮೆಚ್ಚು. ಅಲ್ಲಿಂದ ಆಕೆ ಹಿಂತಿರುಗಿ ನೋಡ್ಲೇ ಇಲ್ಲ. ಈ ಚಿತ್ರದ ಮೂಲಕ ಸುದೀಪ್ ಅಷ್ಟೇ ಅಲ್ಲದೆ ಸೂರ್ಯ, ವಿಜಯ್, ಧನುಷ್, ವಿಜಯ್ ಸೇತುಪತಿ, ಪವನ್ ಕಲ್ಯಾಣ್, ಅಲ್ಲು ಅರ್ಜುನ್ ಸೇರಿದಂತೆ ತೆಲುಗಿನ, ತಮಿಳಿನ ಬಹುತೇಕ ಎಲ್ಲ ನಟರ ಜೊತೆ ಸಿಲ್ವರ್ ಸ್ಕ್ರೀನ್ ಹಂಚಿಕೊಂಡಂತ ಅಪ್ರತಿಮ ನಟಿ ಕೂಡ ಹೌದು ಈಕೆ. ವೃತ್ತಿ ಜೀವನ ಏರುಗತಿಯಲ್ಲಿರುವಾಗಲೇ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಗೋವಾದಲ್ಲಿ ನಡೆದಂತ ಇವರ ಮದುವೆ ಒಂದು ಫೇರಿಟೇಲ್ ಕತೆ ತರ ಆಗೋಯ್ತು.
ಹಿಂದೂ ಮತ್ತೆ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಮದುವೆ ಆಗಿ ಸಮಂತಾ ಅಕ್ಕಿನೇನಿ ಆದಾಗ ಇವರಿಬ್ಬರು ಯಾವತ್ತಿಗೂ ಬೇರೆ ಆಗೋದೇ ಇಲ್ಲ ಅಂತ ಜಗತ್ತು ಅಂದ್ಕೊಂಡಿತ್ತು.
I get a lot of comments, you know, saying secondhand, used, waste, wasted life. You're pushed into a corner where you're supposed to feel like you're a failure. You're supposed to feel guilt. You're supposed to feel shame that you were once married and now you're not. And I do believe it can be really, really hard for families and girls who have gone through that. And initially that hurt. It really hurt. And then I decided to flip it. I'll own it. Yeah, I am separated. I am divorced. Things haven't been a fairy tale. That does not mean that I sit in a corner, cry about it, and n- never have the courage to, <sighs> to live again.
ಆದ್ರೆ ವಿಧಿಯಾಟನೆ ಬೇರೆ ಆಗಿತ್ತು. ಕೇವಲ ನಾಲ್ಕು ವರ್ಷಗಳಲ್ಲಿ ದಾಂಪತ್ಯದಲ್ಲಿ ಬಿರುಕು ಬಿಟ್ಟಿತ್ತು. ನಾವು ಬೇರೆ ಆಗ್ತಾ ಇದ್ದೇವೆ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರಲ್ಲಿ ಅವರು ಘೋಷಣೆ ಮಾಡಿದಾಗ ಅಭಿಮಾನಿಗಳ ಎದೆ ಒಡೆದಂತಾಗಿತ್ತು. ಅದೊಂದು ನೋವಿನ ನಿರ್ಧಾರ ಆಗಿತ್ತು. ಅಕ್ಕಿನೇನಿ ಎಂಬ ಹೆಸರನ್ನ ಕಳಚಿಕೊಂಡ ಸಮಂತಾ ತೀವ್ರವಾದ ಟ್ರೋಲ್ಗಳಿಗೆ ಒಳಗಾಗಿದ್ರು. ಅವಳೇ ಸರಿ ಇಲ್ಲ, ಅವಳ ದಾರಿ ತಪ್ಪಿದವಳು ಅಂತ ಸಮಾಜ ಆಕೆಯತ್ತ ಬೆರಳು ಮಾಡಿ ತೋರಿಸಿತ್ತು. ಆದ್ರೆ ಸಮಂತಾ ಮೌನವಾಗಿಯೇ ಈ ಎಲ್ಲಾ ವಿಷವನ್ನ ನುಂಗಿಕೊಂಡಿದ್ರು. ಒಳಗೊಳಗೆ ಅಳುತ್ತಾ ಹೊರಗೆ ನಗಲು ಪ್ರಯತ್ನ ಪಡ್ತಾ ಇದ್ರು. ಆಕೆ ಇನ್ನೇನು ಡಿವೋರ್ಸ್ ನೀಡಿದ ಮಾನಸಿಕ ಆಘಾತದಿಂದ ಚೇತರಿಸಿಕೊಳ್ಳುವಂತ ಸಮಯ ಅದು. ಅವ್ರ ಬದುಕಲ್ಲಿ ಮತ್ತೊಂದು ಬರಸಿಡಲು ಬಡ್ದಿತ್ತು. ಅದೇ ಮಯೋಸಿಟಿಸ್ ಅನ್ನೋ ಒಂದು ಕಾಯಿಲೆ. ಇದೊಂದು ಅಪರೂಪದ ಆಟೋ ಇಮ್ಯೂನ್ ಕಾಯಿಲೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯೇ ನಮ್ಮ ಸ್ನಾಯುಗಳ ಮೇಲೆ ದಾಳಿ ಮಾಡುವಂತ ಭಯಾನಕ ಸ್ಥಿತಿ ತಂದ್ಕೊಡುವಂತ ಒಂದು ಕಾಯಿಲೆ ಇದು. ಒಂದ್ ಕಾಲದಲ್ಲಿ ಜಿಮ್ಮಲ್ಲಿ ಭಾರವಾದ ತೂಕ ಎತ್ತುತ್ತಿದ್ದಂಥ ಸಮಂತಾ ಒಂದು ಲೋಟ ನೀರೆತ್ತೋದಕ್ಕೂ ಆಗದೆ ಇರೋಷ್ಟು ಅಶಕ್ತರಾಗ್ಬಿಟ್ರು. ಬೆಳಗ್ಗೆ ಇದ್ರೆ ಮೈಕೈ ನೋವು, ಊತ, ವಿಪರೀತ ಸುಸ್ತು, ನಾನು ಈಗ್ಲೋ ಆಗ್ಲೋ ಸತ್ತು ಬಿಡ್ತೀನೇನೋ ಅನ್ನೋ ಭಯ ಕಾಡಿದ ದಿನಗಳು. ಸೌಂದರ್ಯನೇ ಬಂಡವಾಳ ಆಗಿರುವಂತಹ ಚಿತ್ರರಂಗದಲ್ಲಿ ಮುಖ ಊದ್ಕೊಂಡು ಚರ್ಮದ ಬಣ್ಣ ಬದಲಾದಾಗ ಒಬ್ಬ ನಟಿಯ ಮನಸ್ಥಿತಿ ಹೇಗಿರಬಹುದು ಅಂತ ನೀವು ಅಂದಾಜು ಕೂಡ ಮಾಡೋದಿಕ್ಕಾಗೋದಿಲ್ಲ. ಆದ್ರೆ ಸಮಂತಾ ಸೋಲಿಲ್ಲ. ಆಸ್ಪತ್ರೆಯ ಬೆಡ್ ಮೇಲಿಂದಲೇ ಡಬ್ಬಿಂಗ್ ಮಾಡಿದ್ರು. ನೋವಿನಲ್ಲೂ ಕೂಡ ಶಾಕುಂತಲಂ ಮತ್ತು ಯಶೋಧ ಚಿತ್ರಗಳನ್ನ ಪೂರೈಸಿದ್ರು. ಆ ಕಣ್ಣೀರು, ಆ ಹೋರಾಟ ಅವರ ಛಲಕ್ಕೆ ಸಾಕ್ಷಿಯಾಗಿತ್ತು. ಈ ಎರಡು ಚಿತ್ರಗಳಲ್ಲಿ ಆಕೆಯ ದಣಿವು ಎದ್ದು ಕಾಣಿಸ್ತಿತ್ತು ಕೂಡ.
ಕ್ರಿಟಿಕ್ಸ್ಗಳು, ಪಂಡಿತರು, ಈ ಕುಹಕಿಗಳು ಹೇಳಿದ್ದೊಂದೇ, ಮುಗಿಯಿತು ಸಮಂತಾ ಕತೆ ಅಂತ. ಆದ್ರೆ ಸಮಂತಾ ಮುಗಿದಿರ್ಲಿಲ್ಲ. ಆಕೆಯೊಳಗಿರುವಂತಹ ಒಂದು will power ಇತ್ತಲ್ಲ, ಅದು ಆಕೆಯನ್ನ ಮುಗಿಸಲು ಬಿಡ್ಲಿಲ್ಲ. ಬಿದ್ದಾಗ ನಮ್ಮನ್ನ ಎಬ್ಬಿಸಲು ಯಾರು ಬರೋದಿಲ್ಲ, ನಾವೇ ಹೇಳ್ಬೇಕು ಅನ್ನೋ ಸತ್ಯವನ್ನ ಅರಿತಂತ ಸಮಂತಾ ಆಧ್ಯಾತ್ಮದ ಕಡೆಗೆ ಮುಖ ಮಾಡಿದ್ರು. ಕ್ರಿಶ್ಚಿಯನ್ ಧರ್ಮದವರಾಗಿದ್ರು ಕೂಡ ಕೊಯಮತ್ತೂರಿನ ಇಶಾ ಯೋಗ ಕೇಂದ್ರದಲ್ಲಿ ಶಾಂತಿ ಅರಸ್ಕೊಂಡು ಹೋಗಿದ್ರು. ಕಠಿಣವಾದಂಥ ಆಹಾರ ಪದ್ಧತಿ, ಯೋಗ ಮತ್ತೆ ಧ್ಯಾನದ ಮೂಲಕ ತಮ್ಮ ದೇಹ ಮತ್ತೆ ತಮ್ಮ ಮನಸ್ಸನ್ನ ಮತ್ತೆ ಕಟ್ಟಿದ್ರು, ಎದ್ದು ನಿಂತ್ರು. ಸುಲಭಕ್ಕೆ ಸಮಂತಾ ಮುಗಿಯೋದಿಲ್ಲ ಅನ್ನೋ ಸ್ಟ್ರಾಂಗ್ ಮೆಸೇಜ್ ಅನ್ನ ಇಡೀ ಜಗತ್ತಿಗೆ ಕೊಟ್ಟಿದ್ರು. ಕೆಲಸವೇ ಎಲ್ಲದಕ್ಕೂ ಮದ್ದು ಅಂತ ನಂಬಿದ್ದಂತಹ Samantha the family man two web series ಮೂಲಕ ಮತ್ತೆ ಅಬ್ಬರಿಸಿದ್ರು. ಆ ವೆಬ್ ಸೀರೀಸ್ ಈಗ I M D ಬಿಯಲ್ಲಿ top three reach ಆಗೋದ್ರ ಮೂಲಕ ಧೂಳೆಬ್ಬಿಸ್ತಿದೆ. ಹಾಗೆಯೇ ಬಾಲಿವುಡ್ನ ಸಿಟಾಡೆಲ್ ಸರಣಿಯಲ್ಲಿ ಆಕ್ಷನ್ ರಾಣಿಯಾಗಿ ಮಿಂಚಿದ್ರು. ಯಾರು ಆಕೆ ಮುಗಿದೇ ಹೋಯ್ತು ಆಕೆ ಕತೆ ಅಂತ ಅಂದುಕೊಂಡಿದ್ರೋ ಅವರು ಹುಬ್ಬೇರಿಸಿ ನೋಡುವಂತೆ ಮತ್ತೆ ಎದ್ದು ನಿಂತ್ಕೊಂಡ್ರು. ಆ ಸಮಯದಲ್ಲಿ ಅವರ ಬೆಂಬಲಕ್ಕೆ ನಿಂತವರು ನಿರ್ದೇಶಕರಾದಂತಹ ಡಿ ಕೆ ಯಾನೆ ರಾಜ್ ನಿಡೆಮೋರು. ವೃತ್ತಿ ಜೀವನದ ಈ ಗೆಳೆತನ ನಿಧಾನವಾಗಿ ವೈಯಕ್ತಿಕ ಬದುಕಿನ ಆಸರೆಯಾಗಿ ಬದಲಾಗುತ್ತೆ ಅಂತ ಆಗ ಯಾರಿಗೂ ಗೊತ್ತಿರಲಿಲ್ಲ. ಕಾಲ ಎಲ್ಲದಕ್ಕೂ ಮದ್ದು ಅಂತಾರಲ್ಲ, ಅದೇ ನಿಜ ಆಯಿತು. ಡಿಸೆಂಬರ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಈ ಎರಡು ದಿವಸದ ಹಿಂದೆ ಸಮಂತಾ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ ತಂದುಕೊಟ್ಟಿತ್ತು. ಹೌದು, ಸಮಂತಾ ಮತ್ತೆ ಮದುವೆ ಆಗಿದ್ದಾರೆ. The family man ಸರಣಿಯ ನಿರ್ದೇಶಕ ಪ್ರತಿಭಾವಂತ ರಾಜ್ ನಿಡೆಮೋರು ಅವರೊಟ್ಟಿಗೆ ಕೊಯಮತ್ತೂರಿನ ಇಶಾ ಯೋಗ ಕೇಂದ್ರದಲ್ಲಿ ಅತ್ಯಂತ ಸರಳವಾಗಿ, ಯಾವುದೇ ಅಬ್ಬರ ಇಲ್ಲದೆ, ಮಾಧ್ಯಮಗಳ ಕಾಟವಿಲ್ಲದೆ ಈ ಮದುವೆ ನೆರವೇರಿದೆ. ಕೇವಲ ಮೂವತ್ತು ಮಂದಿ ಆಪ್ತರ ಸಮ್ಮುಖದಲ್ಲಿ ಅವರು ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಕೆಂಪು ಸೀರೆಯಲ್ಲಿ ಮಿನುಗುತ್ತಿದ್ದಂಥ ಸಮಂತಾ ಮುಖದಲ್ಲಿ ಆ ಹಳೆಯ ನಗು ಮತ್ತೆ ಬಂದಿದೆ. ಆದ್ರೆ ಈ ಸಲ ಆ ನಗುವಲ್ಲಿ ಒಂದು ಪ್ರಬುದ್ಧತೆ ಇದೆ, ಗೆದ್ದ ಸಂಭ್ರಮ ಇದೆ. ನಾಗಚೈತನ್ಯ ಅವರು ತಮ್ಮ ಬದುಕಲ್ಲಿ ಮುಂದೆ ಸರಿದು ಶೋಭಿತಾ ಧೂಳಿಪಾಲ್ ಅವ್ರನ್ನ ಮದ್ವೆ ಆದ ನಂತರ ಸಮಂತಾ ಕೂಡ ತಮಗಾಗಿ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದು ನಿಜಕ್ಕೂ ಇದೊಂದು ಹೆಮ್ಮೆಯ ಸಂಗತಿ. ಒಂಟಿತನನೇ ಶಾಶ್ವತ ಅಂದ್ಕೊಳ್ಳದೆ ಪ್ರೀತಿಗೆ ಮತ್ತೊಂದು ಅವಕಾಶ ನೀಡಿದ ಆಕೆಯ ನಿರ್ಧಾರ ನಿಜವಾಗ್ಲೂ ದಿಟ್ಟತನದ್ದು.
ఎలా వెళ్ళాలి?
ఏ
అక్కడ.
పోను ఎతుకు.
ಸಮಂತಾ ಅವರ ಈ ಹೊಸ ಬಾಳಿನ ಪಯಣ ನಮಗೆ ಕಲಿಸೋದು ಇಷ್ಟೆ. ಜೀವನದಲ್ಲಿ ಎಷ್ಟೇ ದೊಡ್ಡ ಅಲೆಗಳು ಬರಲಿ, ಎಷ್ಟೇ ಜಾರಿ ಬಿದ್ದರೂ ಕೂಡ ಧೂಳು ಕೊಡವಿ ಮತ್ತೆ ಮತ್ತೆ ಎದ್ದು ನಿಂತ್ಕೋಬೇಕು. ಅನಾರೋಗ್ಯ ನಮ್ಮ ದೇಹವನ್ನ ಹಿಂಡಬಹುದು, ವಿಚ್ಛೇದನ ಅನ್ನೋದು ಎಲ್ಲರ ಮನಸ್ಸನ್ನ ಮುರಿಬಹುದು. ಆದ್ರೆ ನಮ್ಮೊಳಗಿರೋ ಆತ್ಮಸ್ಥೈರ್ಯ ಇದೆಯಲ್ಲ, ಅದನ್ನ ಯಾರಿಂದಲೂ ಮುರಿಯೋದಕ್ಕೆ ಸಾಧ್ಯ ಇಲ್ಲ. ಇಂದು ಸಮಂತಾ ಒಬ್ಬ ನಟಿ ಮಾತ್ರ ಅಲ್ಲ, ಹೋರಾಟಗಾರ್ತಿ ಕೂಡ ಹೌದು. ಅವರ ಹೊಸ ದಾಂಪತ್ಯ ಜೀವನ ಸುಖಮಯವಾಗಿರ್ಲಿ, ಆ ನಗು ಹೀಗೆ ಅವರ ಮುಖದಲ್ಲಿ ಶಾಶ್ವತವಾಗಿರ್ಲಿ ಅಂತ ಎಲ್ಲರೂ ಹಾರೈಸೋಣ. ಶುಭ ಹಾರೈಕೆಗಳೊಂದಿಗೆ ಪೀಪಲ್ ತಂಡ, ಬೆಂಗಳೂರು, ಕರ್ನಾಟಕದಿಂದ. ನಮಸ್ಕಾರ.